ಎರಡಕ್ಷರದ ಸಂದೇಶ. ಈ ಜಗ ಎರಡು ಅಕ್ಷರ. ಹುಟ್ಟಿದಾಗ ನಾವು ಮಗು ಎರಡಕ್ಷರ. ಯಾರು ನಮಗೆ ಜನ್ಮ ಕೊಟ್ಟದ್ದು? ತಾಯಿ ಎರಡಕ್ಷರ. ಅದಕ್ಕೆ ಕಾರಣ ಯಾರು? ತಂದೆ ಎರಡಕ್ಷರ. ಆ ಕಡೆ ಈ ಕಡೆ ಯಾರಿದ್ದಾರೆ? ಅಣ್ಣ, ತಮ್ಮ, ಅಕ್ಕ, ತಂಗಿ ಎರಡೆರಡು ಅಕ್ಷರ. ನಂತರ ಕೈ ಹಿಡಿದು ಹೋದ ಜಾಗ ಶಾಲೆ ಎರಡಕ್ಷರ. ಕಲಿತ ವಿದ್ಯೆ ಎರಡಕ್ಷರ. ಗಳಿಸಿದ ಗುರು ಎರಡಕ್ಷರ. ನಂತರ ಆ ವಿದ್ಯೆಯಿಂದ ಪಡೆದಂತಹ ಜಾಣ್ಮೆ, ತಾಳ್ಮೆ ಎರಡೆರಡು ಅಕ್ಷರ. ಬದುಕಿನಲ್ಲಿ ಸತಿ ಬಂದಾಗ ಸತಿಪತಿ, ಸಿಹಿ ಕಹಿ, ಹೀಗೆ ಎರಡೆರಡು ಅಕ್ಷರಗಳು. ಹಾಗೆ ಮುಂದುವರಿದು ಪ್ರಾಯ ಆದಾಗ ಸಾವು ಬರುವ ಮೊದಲು ಸೇವೆ ಅನ್ನುವಂತಹ ಇರ್ಹಮೂ ಮನ್ ಫಿಲ್ ಅರ್ದ್ ಯರ್ಹಮುಕುಂ ಮನ್ ಫಿಸ್ ಸಮಾ. ಸೇವೆಯಿಂದ ನೀವು ಬರಬೇಕನ್ನುವುದು ಇಸ್ಲಾಮಿನ ಅನನ್ಯವಾದ, ಅದು ಬಾಳುವುದು, ನಮ್ಮ ನಂತರ ಕೂಡ ಉಳಿಯುವುದು ಅದು ಮಾತ್ರ. ನೀನು ಗಳಿಸಿಟ್ಟದ್ದು ನಿನ್ನದಲ್ಲ, ನೀನು ತ್ಯಾಗ ಮಾಡಿದ್ದು ನಿನ್ನದು. ಎಷ್ಟ ಎಷ್ಟು.